Budget.
Mysuru ಭಾಳ ನಿರೀಕ್ಷೆ ಇಕ್ಕಂದಿತ್ತು. ಮೈಸೂರು ಜಿಲ್ಲೆ ನಮ್ಮವರೇ ಮುಖ್ಯಮಂತ್ರಿ ತುಂಬ ಆಸೆ ಆಕಾಂಕ್ಷೆಗಳ್ನ ಇಕ್ಕಂದಿದ್ರು.
ಹ್ಮ್ ಹ್ಮ್
ಆದರೆ ಇವತ್ತು ಬಜೆಟೇ ಭಾಳ ನಿರಾಸೆಯನ್ನು ಮೈಸೂರು ಜಿಲ್ಲೆಗೆ ಅವರು ಮಾಡಿದ್ದಾರೆ.
ಹ್ಮ್
ಒಂದು ಮಹಾರಾಜರು ನೂರು ವರ್ಷದಿಂದನೇ ಮೈಸೂರು ನಗರವನ್ನು ಕಟ್ಟಿದರು.
ಹ್ಮ್
ಮೈಸೂರು ನಗರದಲ್ಲಿ ನೂರಾರು ಹೆರಿಟೇಜ್ ಬಿಲ್ಡಿಂಗ್ ಇದೆ, ಇವಾಗ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಹ್ಮ್
ಮೈಸೂರು ನಗರ ಒಂದು ಟೂರಿಸಮ್ ಪ್ಲೇಸ್, ಸುಮಾರು ನಲವತ್ತೈವತ್ತು ಲಕ್ಷ ಜನ ಪ್ರತಿ ವರ್ಷ ಬಂದು ಹೋಗ್ತಾರೆ, ಅದಕ್ಕೆ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ.
ಹ್ಮ್
ಅದೇ ರೀತಿ ಮೈಸೂರು ನಗರಕ್ಕೆ ಟೂರಿಸಮ್ಗೆ ಒತ್ತು ಕೊಡುವಂಥದ್ದು ಎಲ್ಲ ಅವಕಾಶ ಇತ್ತು. ಪ್ರಾಧಿಕಾರ ಮಾಡ್ತೀನಿ ಅಂದರು, ಪ್ರಾಧಿಕಾರ ಮಾಡಿಲ್ಲ. ವಸ್ತು ಪ್ರದರ್ಶನ ಪ್ರಾಧಿಕಾರ ಮಾಡ್ತೀನಿ ಅಂತ ಹೇಳಿದರು, ಪ್ರಾಧಿಕಾರ ಮಾಡಿಲ್ಲ. ಸರ್ಕ್ಯುಲೇಟ್ ಅಂದರೆ ಏನು ಟೂರಿಸಮ್ ಸರ್ಕ್ಯುಲೇಟ್ ಮಾಡಿ ಅಂತೇಳಿ ಹಿಂದಿನ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ ಎಸ್ ಎಂ ಕೃಷ್ಣ ಅವ್ರು ಕೇಳ್ಕೊಂಡಿದ್ರು, ಅದನ್ನು ಸಹ ಅದಕ್ಕೆ ಯಾವುದೇ ದುಡ್ಡು ಕೊಟ್ಟಂಥದ್ದು ಕಾಣಿಸ್ತಾ ಇಲ್ಲ. ಇವತ್ತು ಮೈಸೂರು ನಗರದ ಕೆ ಆರ್ ಎಸ್ ರಸ್ತೆ ಅಂತ ಏನಿದೆ, ಈ ರಸ್ತೆಗಳಲ್ಲಿ ಸಾಕಷ್ಟು ಹಾಸ್ಪಿಟ್ಲ್ಗಳಿದೆ.
ಹೌದು.
ಈ ಉದಾಹರಣೆಗೆ ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಆವರಣದಲ್ಲಿ ನಾವು ನಿಂತಿದ್ದೀವಿ. ಇಲ್ಲಿಗೆ ನೂರ ಎಂ ನೂರದು ಇನ್ನೂರು ಜನ ಮ್ಯಾನ್ ಪವರ್ಸ್ ಬೇಕು. ಈ ಇಪ್ಪತ್ತು ಜನನೂ ಕೊಟ್ಟು ಕೊಡೋಕ್ಕಾಗಿಲ್ಲ ಇಲ್ಲಿವರೆಗೆ ಸರ್ಕಾರ ಬಂದಾಗ.
ಅಂದ್ರೆ ಡಾಕ್ಟರ್ಸ್ಗಳು ಆಗ್ಲಿಂದ ಮೊರೆ ಕೇಳ್ತಾನೆ ಇದಾರೆ.
ಹೌದು, ಕೇಳ್ತಾ ಇದ್ದಾರೆ, ಅದನ್ನು ಮಾಡೋಕ್ಕಾಗ್ತಾಯಿಲ್ಲ. ಯಾವ ಥರ ಬಜೆಟು ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ. ಒಂದು ಕಡೆ ಟೂರಿಸಮ್ಗೆ ಒತ್ತು ಕೊಡ್ಬೋದಾಯಿತು, ಕೊಟ್ಟಿಲ್ಲ. ಇನ್ನೊಂದು ಕಡೆ ಹೆಲ್ತ್ಗೆ ಸಂಬಂಧಪಟ್ಟಂಗೆ ಅವರು ಕೊಡಬೇಕಾಯ್ತು, ಅದನ್ನು ಕೊಟ್ಟಿಲ್ಲ. ಹೆರಿಟೇಜ್ ಬಿಲ್ಡಿಂಗ್ಗಳಿಗೆ ದುಡ್ಡು ಕೊಟ್ಟಿಲ್ಲ, ಡೆವಲಪ್ಮೆಂಟ್ಗೆ ದುಡ್ಡು ಕೊಟ್ಟಿಲ್ಲ, ಅಭಿವೃದ್ಧಿಗಳಿಗೆ ಯಾವ ಅಭಿವೃದ್ಧಿಗೆ ದುಡ್ಡು ಕೊಟ್ಟಾರೆ ಈ ಸಲ ಬಜೆಟಲ್ಲಿ?
ಸರ್, ಮೇನ್ ಮೇನ್ ಆಗಿ ಕೇಳ್ಕೊಂಡಿದ್ದು, ಸುಮಾರು ಜನ ಕೇಳಿದ್ದು, ಮೈಸೂರಲ್ಲಿ ಆ, ಏನು ನಿರುದ್ಯೋಗದ ಕೊರತೆ ಇತ್ತೀಚೆಗೆ ಜಾಸ್ತಿ ಆಗಿದೆ. ಆ, ಯಾವ್ದಾದ್ರು ಕಾರ್ಖಾನೆಗಳ ಒಂದು ಡೆವಲಪ್ಮೆಂಟ್ ಇರ್ಬೋದು.
ಹೌದು, ಅದು ಹೇಳ್ತೀನಿ. ಕಾರ್ಖಾನೆಗಳು ಯಾವುದೇ ರೀತಿಯಾದಂಥ ಹೊಸ್ದಾಗಿ ಬಂದಂಥ ಕಾರ್ಖಾನೆಗಳು ಇವತ್ತು ಬರೋಕ್ಕೆ ಸಾಧ್ಯ ಆಗಿಲ್ಲ.
ಹ್ಮ್
ಇನ್ಫ್ರಾಸ್ಟ್ರಕ್ಚರ್ ಇದ್ದರೆ ತಾನೇ ಕೊಡೋಕ್ಕೆ ಅವ್ರ ಕೆಲೆ. ಇವತ್ತು ಉದಾಹರಣೆಗೆ ನಮ್ಮ ಏರ್ಪೋರ್ಟ್ ಇದೆ, ಏರ್ಪೋರ್ಟ್ಗೆ ಅವ್ರು ಮುನ್ನೂರು ಚಿಲ್ಲರೆ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಬಿಡುಗಡೆ ಮಾಡಿಕೊಟ್ರು. ಅದು ಇವತ್ತರೆಗೂ ಅದಕ್ಕೆ ಒಂದು ಪೈಸಾ ಬಿಡುಗಡೆ ಮಾಡೋಕ್ಕಾಗಿಲ್ಲ ಸರ್ಕಾರ. ಒಂದು ಏರ್ಪೋರ್ಟ್ನ ಅಭಿವೃದ್ಧಿ ಪಡಿಸ್ಲಿಲ್ಲ ಅಂದರೆ ಯಾವ ರೀತಿಯಾದಂಥ ಅಭಿವೃದ್ಧಿಗೆ ಇಲ್ಲಿ ಚಾಲನೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ?
ಹ್ಮ್
ಮತ್ತು ಗ್ರೇಟರ್ ಮೈಸೂರು ಮಾಡ್ಬೇಕಂತೇಳಿ ಕೂಗಿದೆ. ಈ ಕಡೆ ಚುನಾವಣೆಗಳು ಮಾಡ್ತಾಯಿಲ್ಲ, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಮಾಡ್ತಾಯಿಲ್ಲ, ನಗರ ಪಾಲಿಕೆ ಚುನಾವಣೆ ಮಾಡ್ತಾಯಿಲ್ಲ, ಜಿಲ್ಲಾ ಪಂಚಾಯತ್ ಪ ಮಂಡಳು ಯಾವ ಗ್ರಾ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಗಳು ಮಾಡ್ತಾಯಿಲ್ಲ. ಕಾರಣ ಏನಂದರೆ ಗ್ರೇಟರ್ ಮೈಸೂರು ಮಾಡ್ತೀನಿ ಅಂತೀರ, ಗ್ರೇಟರ್ ಮೈಸೂರು ದುಡ್ಡು ಮಡಗಿದ್ದೀರಾ ಐದು ಸಾವಿರ ಕೋಟಿ?
ಹ್ಮ್ ಹ್ಮ್
ಇದರಲ್ಲಿ ಯಾವುದಲ್ಲೂ ಸಹ ಕೊಡದೆ ನೀವು ಬಜೆಟ್ನ ಮಾಡಿದ್ರೇನು ಮಾಡದೇ ಇರೇನು?
ಸೋಲಾರ್ ಭೀತಿನಲ್ಲಿ ಏನಾದರೂ ಲೇಟ್ ಆಗ್ತಿತ್ತಾ?
ಇಲ್ಲ, ನನಗನ್ಸಿತ್ತು ಭಾಳ ನಿರೀಕ್ಷೆ ಇತ್ತು ಈ ಬಾರಿ ಬಜೆಟಲ್ಲಿ ನಮ್ಮವರೇ ಇರೋದ್ರಿಂದ, ನಮ್ಮ ಮುಖ್ಯಮಂತ್ರಿ ಇರೋದ್ರಿಂದ ಮೈಸೂರು ನಗರಕ್ಕೆ ಮ್ಯಾಕ್ಸಿಮಮ್ ಇವತ್ತು ಟೂರಿಸಮ್ಗೆ ಒತ್ತು ಕೊಡ್ತಾರೆ ಅಂತಿತ್ತು, ಹೆಲ್ತ್ಗೆ ಹಬ್ಬ ಆಗ್ತದೆ ಅಂತಕ್ಕಂಥದ್ದಿತ್ತು, ಅದಿಲ್ಲ.
ಹ್ಮ್
ಏನು ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ. ಇದು ಬಜೆಟಲ್ಲಿ ಯಾವ ಅಂಶನೂ ಸಹ ಮೈಸೂರು ನಗರ ಸೇರೇ ಇಲ್ಲ.
ಈಗ ಸರ್ ಹ್ಮ್ ಹ್ಮ್
ಈ ಥರ ಬಜೆಟ್ ಮಾಡಿದ್ರೇನು ಬಿಟ್ರೇನು ಸಾರ್ವಜನಿಕರು ನಿರಾಸೆಗೊಂಡಿದ್ದಾರೆ, ಇಡೀ ಜಿಲ್ಲೆಗೆ ಅವರು ದ್ರೋಹ ಬಗೆದಿದ್ದಾರೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಸ್ಥಳೀಯ ಚುನಾವಣೆಗಳ ವಿಚಾರ ಸರ್, ಮುಂದ್ ಮುಂದೆ ಹೋಗ್ತಾ ಇರೋದ್ ಕಾರಣ ಏನು ಅಂತ ಏನಾದ್ರು ಸೋಲೋ ಭೀತಿ ಇದೆಯಾ?
ಕಾರಣ ಕಾರಣ ಅದೊಂದು ಬಿ ಅದೊಂದು ಕಾರಣ ಇರ್ಬೋದು. ನೀವು ಹೇಳೋ ರೀತಿಯಲ್ಲಿ ಅವ್ರಿಗೆ ಅನಿಸಿದೆ J D S B J P ಒಂದಾಗಿದೆ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸೋತಿದ್ದಾರೆ, ಬೇರೆ ಬೇರೆ ಚುನಾವಣೆಗಳಲ್ಲಿ ಅವ್ರು ಸೋಲ್ತಾರೆ.
ಯಾಕಂದ್ರೆ ನೀವು ಜೆ ಡಿ ಎಸ್ ಇದಿದ್ದೀರಲ್ಲ. ಹ್ಮ್ ಹೌದು. ಹ್ಮ್
ಈಗ ಇಡೀ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಚುನಾವಣೆಗಳು ನೀವು ನೋಡಿದಿರಿ, ದೆಹಲಿ ಚುನಾವಣೆ ನೋಡಿದ್ರಿ, ಹರಿಯಾಣ ಚುನಾವಣೆ ನೋಡಿದ್ರಿ, ಮಹಾರಾಷ್ಟ್ರ ಚುನಾವಣೆ ನೋಡಿದಿರಿ.
ಹ್ಮ್ ಹ್ಮ್
ಎಲ್ಲ ಚುನಾವಣೆಗಳು ಅವ್ರಿಗೆ ಸರಿಯಾದ ರೀತಿ ಪಾಠ ಕಲಿಸಿದೆ.
ಹ್ಮ್
ದೊಡ್ಡ ಬಿಗ್ ಜೀರೋ.
ಹ್ಮ್
ಡೆಲ್ಲಿನಲ್ಲಿ ಒಂದೇ ಒಂದು ಸೀಟ್ ಗೆಲ್ಲಕ್ಕಾಗಿಲ್ಲ. ಕಾರಣ ಏನಂದರೆ ಅವರು ನೀತಿ.
ಹ್ಮ್ ಹ್ಮ್
ಕರ್ನಾಟಕ ರಾಜ್ಯದ ಜನರಿಗೆ ಮಣ್ಣು ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಐದು ಬರೀ ಐದು ಯೋಜನೆ ಕೊಟ್ಬಿಟ್ರೆ ಅದು ದೊಡ್ಡ ಸಾಧನೆನಾ?
ಹ್ಮ್ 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 ಹ್ಮ್
ಡೆವಲಪ್ಮೆಂಟಿಗೆ ಏನು ಕೊಟ್ಟಿದ್ದೀರಿ? ಮೈಸೂರು ಜಿಲ್ಲೆಗೆ ಇಷ್ಟು ದುಡ್ಡು ಕೊಟ್ಟಿದೆ ಅಂತೇಳಿ ಮುಖ್ಯಮಂತ್ರಿಗಳು ಏನು ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟಿದ್ದಾರೆ?
ಹ್ಮ್ ಹ್ಮ್
ಯಾವುದೇ ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟಿಲ್ಲ. ಟೋಟಲಿ ಮೈಸೂರು ಜಿಲ್ಲೆ ಜನರಿಗೆ ಮಾಡಿದಂಥ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ದ್ರೋಹವನ್ನು ಜನ ಮುಂದಿನ ಚುನಾವಣೆಗಳಲ್ಲಿ, ಲೋಕಲ್ ಬಾಡಿ ಚುನಾವಣೆಗಳಲ್ಲಿ ಅದನ್ನು ತೀರಿಸ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಸರ್, ಇದನ್ನ ಹೊರತುಪಡಿಸಿ ಈಗ ಕಲಾವಿದರಿಗಾಗಿ ಮಾಡಿದಂಥ ಒಂದು ಫೆಸ್ಟಿವಲ್ ಏನಿತ್ತು, ಆ ಫೆಸ್ಟಿವಲ್ ಅಲ್ಲಿ ಸಿ ಡಿ ಕೆ she ಅವರು ನಟ್ಟು ಬೋಲ್ಟು ಟೈಟ್ ಮಾಡಿಸ್ತೀನಿ ಮುಂದೆ ಅನ್ನೋ ಮಾತು ಹೇಳ್ತಾರೆ. ಅದು ತುಂಬಾ ಚರ್ಚೆ ಆಗುತ್ತೆ, ಕಲಾವಿದರು ಕೂಡ ಆಕ್ರೋಶ ಹೊರಾಗ್ತಾ ಇದ್ದಾರೆ.
ನೋಡಿ ನೋಡಿ ಯಾವ ಅಧಿಕಾರನೂ ಸಹ ಶಾಶ್ವತ ಅಲ್ಲ.
ಹ್ಮ್
ಡಿ ಕೆ ಶಿವಕುಮಾರ್ ಅವರು ಇವತ್ತಿರ್ಬೋದು, ಮುಂದಿನ ಚುನಾವಣೆ ನಾಳೆ ಬೆಳಿಗ್ಗೆ ನಡೆದ್ರೆ ಅವ್ರ ಸರ್ಕಾರ ಇರೋದಿಲ್ಲ.
ಹ್ಮ್ ಹ್ಮ್
ಅದನ್ನು ಗ್ಯಾಪ್ನ ಇಕ್ಕೊಂಡು ಮಾತಾಡಬೇಕು ಡಿ ಕೆ ಶಿವಕುಮಾರ್ ಅವರು.
ಹ್ಮ್ ಹ್ಮ್
ಯಾವುದೇ ಕಲಾವಿದರು ಕಲಾವಿದರು ಯಾರ ಮೇಲೂ ಏನು ಡಿಪೆಂಡ್ ಆಗಿಲ್ಲ, ಯಾವ ಸರ್ಕಾರದ ಮೇಲೆ ಕಲಾವಿದರು ಯಾವ ಸರ್ಕಾರದ ಮೇಲೆ ಡಿಪೆಂಡ್ ಆಗಿಲ್ಲ. ಯಾವ ಸರ್ಕಾರ ಆದರೂ ಅವ್ರಿಗೇನು ಪ್ರೋತ್ಸಾಹ ಕೊಡಬೇಕು, ಕೊಡಲೇಬೇಕು.
ಹ್ಮ್
ಇವತ್ತು ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಎಲ್ಲ ಕಲಾವಿದರು ತಿರುಗಿ ಬೀಳ್ತಾರೆ, ನಿಮ್ಮ ಪಕ್ಷದ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ.
ಹ್ಮ್
ಆ ಕಾಲ ಸನ್ನಿಹಿತ ಆಗ್ತದೆ.
ಹ್ಮ್.
ಮುಂದಿನ ದಿನಗಳಲ್ಲಿ ನೀವು ಇದಕ್ಕೆ ನೀವು ನೀವು ಆಡಿರತಕ್ಕಂಥ ಮಾತಿಗೆ ನೀವು ಅನುಭವಿಸೇ ತೀರ್ತೀರಿ.